Dear brothers and sisters, today we are going to meditate about this beautiful verse which is in Isaiah 32:18.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಯೆಶಾಯ 32:18ನೇ ವಚನದಲ್ಲಿ ಬರೆದಿರುವ ವಾಗ್ದಾನ ವಚನವನ್ನು ಧ್ಯಾನಿಸಲಿದ್ದೇವೆ.
My people will live in peaceful dwelling places,
ನನ್ನ ಜನರು ಸಮಾಧಾನ ನಿವಾಸದಲ್ಲಿ ನೆಲೆಗೊಳ್ಳುವರು,
in secured homes, in undisturbed places of rest.
ನಿರ್ಭಯ ನಿಲಯಗಳಲ್ಲಿಯೂ ನೆಮ್ಮದಿಯ ಆಶ್ರಯಗಳಲ್ಲಿಯೂ ನೆಲೆಗೊಳ್ಳುವರು.
What a blessed life this is.
ಎಂಥ ಆಶೀರ್ವಾದ ಹೊಂದಿದ ಜೀವಿತ ಇದು!
The people of this world long to have a peaceful life.
ಈ ಲೋಕದ ಜನರು ಈ ಸಮಾಧಾನದ ಜೀವಿತಕ್ಕಾಗಿ ಪ್ರಯಾಸ ಪಡುತ್ತಾರೆ.
God's children also love to have a peaceful life.
ಅದೇ ರೀತಿಯಲ್ಲಿ ದೇವರ ಮಕ್ಕಳು ಕೂಡ ಸಮಾಧಾನದ ಜೀವಿತ ಬಯಸುತ್ತಾರೆ.
But then the devil doesn't want God's children to have peace.
ಆದರೆ ದೇವಜನರು ಶಾಂತಿಯಿಂದಿರುವುದು ಸೈತಾನನಿಗೆ ಒಪ್ಪಿಗೆ ಇಲ್ಲ.
The devil's people and the demon powers, they come to destroy the family.
ಸೈತಾನನ ಜನರು ಮತ್ತು ಕೆಟ್ಟ ಶಕ್ತಿಗಳು ಕುಟುಂಬವನ್ನು ಹಾಳು ಮಾಡುವುದಕ್ಕಾಗಿ ಬರುತ್ತವೆ.
But with faithful children of God, God loves to give them peace, security, and rest.
ಆದರೆ ತನ್ನ ನಂಬಿಗಸ್ತ ಮಕ್ಕಳಿಗೆ ದೇವರು ಸಮಾಧಾನ ನಿವಾಸಗಳನ್ನು, ನಿರ್ಭಯ ನಿಲಯಗಳನ್ನು, ನೆಮ್ಮದಿಯ ಆಶ್ರಯಗಳನ್ನು ನೀಡುವನು.
Those whose mind is stayed upon God, God gives them perfect peace.
ಯಾರ ಮನಸ್ಸು ದೇವರಲ್ಲಿ ನೆಲೆಗೊಂಡಿರುತ್ತದೋ ಅವರಿಗೆ ದೇವರು ಪರಿಪೂರ್ಣ ಸಮಾಧಾನವನ್ನು ನೀಡುವನು.
He makes them to lie down in green pastures.
ಅವರು ಹಸಿರುಗಾವಲುಗಳಲ್ಲಿ ತಂಗುವಂತೆ ದೇವರು ಮಾಡುವನು.
He leads them beside the still waters.
ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ಅವರನ್ನು ಬರಮಾಡುವನು.
The righteous always tastes the goodness of God,
ನೀತಿವಂತನು ಯಾವಾಗಲೂ ದೇವರಿಂದ ಒಳ್ಳೆಯದನ್ನು ಅನುಭವಿಸುತ್ತಾನೆ.
contentment in their mind.
ಅವರ ಮನಸ್ಸಿನಲ್ಲಿ ತೃಪ್ತಿ ಇರುತ್ತದೆ.
That's what Paul says in Philippians 4:11.
ಇದನ್ನೇ ಪೌಲನು ಫಿಲಿಪ್ಪಿ 4:11 ಹೇಳುತ್ತಾನೆ.
I have learned how to be content with whatever I have.
ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ ಎಂಬುದಾಗಿ ಪೌಲನು ಹೇಳುತ್ತಾನೆ.
As in Proverbs 15:15, the Bible says, God's people always feast on his table.
ಜ್ಞಾನೋಕ್ತಿಗಳು 15:15 ವಚನದಲ್ಲಿ ಬರೆಯಲ್ಪಟ್ಟಂತೆ ದೇವಜನರಾದ ಹರ್ಷಹೃದಯರು ನಿತ್ಯವೂ ದೇವರ ಮೇಜಿನಲ್ಲಿ ಔತಣ ಮಾಡುವರು.
They not only have peace, security, and rest,
ಅವರಿಗೆ ಸಮಾಧಾನ, ಭದ್ರತೆ ಮತ್ತು ವಿಶ್ರಾಂತಿ ಮಾತ್ರವಲ್ಲದೆ
but then they delight in the blessings of the Lord.
ಅವರು ದೇವರ ಆಶೀರ್ವಾದವನ್ನು ಅನುಭವಿಸುತ್ತಾ ಹರ್ಷಿಸುತ್ತಾರೆ.
Once when we visited a family in Seattle in US,
ಒಮ್ಮೆ ನಾವು ಯುಎಸ್ನ ಸಿಯಾಟಲ್ನಲ್ಲಿರುವ ಒಂದು ಕುಟುಂಬವನ್ನು ಭೇಟಿಯಾದಾಗ
they made us to stay in their house for 1 week.
ಒಂದು ವಾರಗಳ ಕಾಲ ಅವರ ಮನೆಯಲ್ಲಿ ತಂಗುವಂತೆ ಮಾಡಿದರು.
And as we were staying there, we mysteriously saw something that is in their house.
ನಾವು ಅಲ್ಲಿ ಉಳಿದುಕೊಂಡಿದ್ದಾಗ ಅವರ ಮನೆಯಲ್ಲಿ ಒಂದು ನಿಗೂಢವಾದ ವಿಚಾರವನ್ನು ನೋಡಿದೆವು.
The Lord filled their borders with peace.
ದೇವರು ಅವರ ಗಡಿಗಳನ್ನು ಸಮಾಧಾನದಿಂದ ಆವರಿಸಿಕೊಂಡಿದ್ದನು.
And I was wondering how they are having such peace in their family.
ಅಂತಹ ಸಮಾಧಾನ ಅವರ ಮನೆಯಲ್ಲಿ ಹೇಗೆ ಆವರಿಸಿಕೊಂಡಿದೆ ಎಂದು ಆಶ್ಚರ್ಯಪಟ್ಟೆ.
Every night for 1 week, they used to bring us to their upper room and ask us to have a family prayer.
ಒಂದು ವಾರಗಳ ಕಾಲ ಅವರು ನಮ್ಮನ್ನು ಮನೆಯ ಮೇಲಿನ ಮಹಡಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕುಟುಂಬ ಪ್ರಾರ್ಥನೆ ಮಾಡುವಂತೆ ಹೇಳಿದರು.
Do you know how they did their family prayer?
ಅವರು ಹೇಗೆ ಕುಟುಂಬ ಪ್ರಾರ್ಥನೆ ಮಾಡುತ್ತಿದ್ದರೆಂದು ನಿಮಗೆ ತಿಳಿದಿದೆಯೋ?
They had 2 boys in their family.
ಅವರ ಕುಟುಂಬದಲ್ಲಿ ಎರಡು ಹುಡುಗರಿದ್ದಾರೆ.
During the worship time, one was playing a drum and one was playing a piano.
ಆರಾಧನೆಯ ಸಮಯದಲ್ಲಿ ಒಬ್ಬನು ಡ್ರಮ್ ಬಾರಿಸುತ್ತಿದ್ದನು, ಮತ್ತೊಬ್ಬನು ಪಿಯಾನೋ ನುಡಿಸುತ್ತಿದ್ದನು.
Both the mother and the father, they were playing a guitar.
ತಂದೆ ತಾಯಿಯರಿಬ್ಬರು ಗಿಟಾರ್ ನುಡಿಸುತ್ತಾ ಇದ್ದರು.
Along with the music, they were singing so sweetly to the Lord.
ಹೀಗೆ ಸಂಗೀತವನ್ನು ಬಾರಿಸುತ್ತಾ ಅದರ ಜೊತೆಗೆ ಮಧುರವಾಗಿ ಹಾಡುತ್ತಿದ್ದರು.
We literally felt heaven coming down in that place.
ಆ ಸ್ಥಳದಲ್ಲಿ ಪರಲೋಕವೇ ಇಳಿದು ಬಂತು ಎಂಬ ಅನುಭವವಾಯಿತು.
During prayer, my husband prophesied over them and prayed for them.
ಪ್ರಾರ್ಥನೆಯ ಸಮಯದಲ್ಲಿ ನನ್ನ ಗಂಡ ಪ್ರವಾದನೆಯನ್ನು ಹೇಳಿ ಅವರಿಗೋಸ್ಕರ ಪ್ರಾರ್ಥಿಸಿದರು.
And there the Lord spoke to them saying, I am so pleased with you, my children.
ಅಲ್ಲಿ ದೇವರು ಅವರೊಂದಿಗೆ ಮಾತನಾಡುತ್ತಾ ಹೀಗೆ ಹೇಳಿದನು, ನಾನು ನಿಮ್ಮನ್ನು ಮೆಚ್ಚಿದ್ದೇನೆ ನನ್ನ ಮಕ್ಕಳೇ ಎಂದು.
That's why I have given so much peace to you.
ಅದಕ್ಕಾಗಿ ನಾನು ನಿಮಗೆ ಹೇರಳವಾದ ಸಮಾಧಾನವನ್ನು ನೀಡಿದ್ದೇನೆ.
Yes, they were living in a peaceful dwelling place.
ಹೌದು, ಅವರು ಸಮಾಧಾನ ನಿವಾಸದಲ್ಲಿ ನೆಲೆಗೊಂಡಿದ್ದರು.
They were having a secure home in Christ,
ಕ್ರಿಸ್ತ ಯೇಸುವಿನಲ್ಲಿ ಸುರಕ್ಷಿತ ನಿವಾಸದಲ್ಲಿ ಅವರಿದ್ದರು
and they had rest in their souls.
ಮತ್ತು ಅವರ ಆತ್ಮಕ್ಕೆ ವಿಶ್ರಾಂತಿ ಇತ್ತು.
Dear brothers and sisters who are lacking in peace,
ಸಮಾಧಾನದ ಕೊರತೆಯಿಂದ ಇರುವ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಬಳಿಗೆ ಬನ್ನಿರಿ.
come to God. Gather your family and pray together.
ನಿಮ್ಮ ಕುಟುಂಬದಲ್ಲಿರುವ ಪ್ರತಿ ಸದಸ್ಯರು ಒಟ್ಟಾಗಿ ಪ್ರಾರ್ಥಿಸಿರಿ.
That's what our Lord Jesus also says to you.
ಇದನ್ನೇ ಯೇಸು ಕೂಡ ನಿಮ್ಮಲ್ಲಿ ಹೇಳುತ್ತಾ ಇದ್ದಾನೆ.
Come to me, my children.
ನನ್ನ ಬಳಿಗೆ ಬನ್ನಿರಿ ನನ್ನ ಪ್ರಿಯ ಮಕ್ಕಳೇ.
All who are weary and burdened, I will give rest.
ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ನೀಡುವೆನು.
Come to God as a family.
ಕುಟುಂಬವಾಗಿ ದೇವರ ಬಳಿಗೆ ಬನ್ನಿರಿ.
Even if your small baby is sleeping, take the baby also and have family prayer.
ಒಂದು ವೇಳೆ ನಿಮ್ಮ ಸಣ್ಣ ಮಗು ಮಲಗಿರಬಹುದು, ಆ ಮಗುವನ್ನು ಕೂಡ ತೆಗೆದುಕೊಂಡು ಕುಟುಂಬ ಪ್ರಾರ್ಥನೆಗಾಗಿ ಕೂಡಿ ಬನ್ನಿರಿ.
Then the Lord will have to give you peace.
ಆಗ ಖಂಡಿತವಾಗಿಯೂ ದೇವರು ನಿಮ್ಮ ಕುಟುಂಬಕ್ಕೆ ಸಮಾಧಾನ ನೀಡುವನು.
Shall we pray for God's peace and protection in your family?
ನಿಮ್ಮ ಕುಟುಂಬಕ್ಕೆ ಸಮಾಧಾನ ಮತ್ತು ಸುರಕ್ಷತೆಗಾಗಿ ದೇವರಲ್ಲಿ ಬೇಡಿಕೊಳ್ಳುವ.
Loving Father, Lord, what a blessing this is to have a secured home.
ಪ್ರೀತಿಯುಳ್ಳ ತಂದೆಯೇ, ನಿರ್ಭಯ ನಿಲಯಗಳಲ್ಲಿರುವುದು, ನೆಮ್ಮದಿಯ ಆಶ್ರಯಗಳಲ್ಲಿರುವುದು ಎಷ್ಟು ದೊಡ್ಡ ಆಶೀರ್ವಾದ.
Father, Lord, let your protecting hand come upon each and every home who is watching this program.
ಈ ಕಾರ್ಯಕ್ರಮವನ್ನು ಯಾರೆಲ್ಲ ವೀಕ್ಷಿಸುತ್ತಿದ್ದಾರೋ ಅವರ ಮನೆಯ ಮೇಲೆ ನಿನ್ನ ರಕ್ಷಣಾ ಹಸ್ತವು ಬರಲಿ ದೇವರೇ.
Be a wall around their home, Lord.
ಅವರ ಮನೆಯ ಸುತ್ತಲೂ ನೀನು ಗೋಡೆಯಾಗಿರು ದೇವರೇ.
Lord, let their borders be blessed with peace.
ಅವರ ಗಡಿಗಳು ಸಮಾಧಾನದಿಂದ ಆಶೀರ್ವದಿಸಲ್ಪಡಲಿ.
Nothing of the evil should ever touch them, Lord.
ಸೈತಾನನ ಯಾವುದೇ ಕಾರ್ಯಗಳು ಅವರನ್ನು ಮುಟ್ಟದಿರಲಿ.
Be a wall of fire around them.
ಅಗ್ನಿಯ ಜ್ವಾಲೆಯಾಗಿ ಅವರ ಸುತ್ತಲೂ ಇರು ದೇವರೇ.
No evil forces should ever touch them, Lord.
ಸೈತಾನನ ಯಾವುದೇ ಶಕ್ತಿಗಳು ಅವರನ್ನು ಮುಟ್ಟದಿರಲಿ.
Help them to worship freely.
ಅಡೆತಡೆಗಳಿಲ್ಲದೆ ಅವರು ಆರಾಧಿಸುವಂತಾಗಲಿ.
Help them to serve you freely.
ಯಾವುದೇ ತೊಂದರೆಗಳಿಲ್ಲದೆ ಸೇವೆ ಮಾಡುವಂತಾಗಲಿ.
Let your peace be put upon every home.
ಎಲ್ಲ ಮನೆಗಳ ಮೇಲೆ ಸಮಾಧಾನವು ನೆಲೆಗೊಳ್ಳಲಿ.
I pronounce peace into every dwelling place.
ಪ್ರತಿ ನಿವಾಸಗಳ ಮೇಲೆ ಸಮಾಧಾನವನ್ನು ಘೋಷಿಸುತ್ತೇನೆ.
Not only a home, but then in every place they worship, let your peace come upon it, Lord.
ಮನೆ ಮಾತ್ರವಲ್ಲದೆ ಎಲ್ಲೆಲ್ಲಿ ನಿನ್ನನ್ನು ಆರಾಧಿಸುತ್ತಾರೋ ಆ ಸ್ಥಳದಲ್ಲಿಯೂ ನಿನ್ನ ಸಮಾಧಾನವು ಇಳಿಯಲಿ.
Let every home be blessed with peace.
ಪ್ರತಿ ಮನೆಯು ಸಮಾಧಾನದಿಂದ ಆಶೀರ್ವದಿಸಲ್ಪಡಲಿ.
Let everyone in the family be blessed with rest in their souls.
ಕುಟುಂಬದ ಪ್ರತಿ ಸದಸ್ಯರು ತಮ್ಮ ಆತ್ಮಕ್ಕೆ ವಿಶ್ರಾಂತಿಯನ್ನು ಪಡೆಯಲಿ.
I put this promise verse upon each family today.
ಪ್ರತಿ ಕುಟುಂಬದ ಮೇಲೆ ಈ ವಾಗ್ದಾನ ವಚನವನ್ನು ಇಡುತ್ತೇನೆ.
More than everything, let them experience your presence all the 24 hours.
ಎಲ್ಲದಕ್ಕಿಂತ ಹೆಚ್ಚಾಗಿ ದಿನದ 24 ಗಂಟೆಗಳ ಕಾಲ ನಿನ್ನ ಪ್ರಸನ್ನತೆ ಅನುಭವಿಸಲಿ.
No unwanted things should be seen in their home, Lord.
ಬೇಡವಾದ ಯಾವುದೇ ವಿಚಾರಗಳು ಅವರ ಮನೆಯಲ್ಲಿ ಕಾಣಿಸದಿರಲಿ.
Only Jesus.
ಯೇಸು ಮಾತ್ರವೇ, ಯೇಸುವೇ ಸಾಕು.
Only Jesus. You be the head of their home, Lord.
ಅವರ ಮನೆಯ ಯಜಮಾನನು ನೀನೇ ಆಗಿರು.
Help your children to have a secured home.
ಅವರು ನಿರ್ಭಯವಾದ ನಿವಾಸಗಳಲ್ಲಿ ನೆಲೆಗೊಳ್ಳುವಂತೆ ನೀನು ಮಾಡು ದೇವರೇ.
Thank you for protecting them, Lord.
ಅವರನ್ನು ಸಂರಕ್ಷಿಸುವುದಕ್ಕಾಗಿ ಸ್ತೋತ್ರ ದೇವರೇ.
No jealous eye should ever fall upon them.
ಯಾವುದೇ ಹೊಟ್ಟೆಕಿಚ್ಚಿನ ಕಣ್ಣುಗಳು ಬೀಳದಿರಲಿ ದೇವರೇ.
Let them be safe and secure under your wings.
ನಿನ್ನ ರೆಕ್ಕೆಯ ಮರೆಯಲ್ಲಿ ಅವರು ಯಾವಾಗಲೂ ಸುರಕ್ಷಿತರಾಗಿರಲಿ.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.